ಕಣಿಪುರ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ ಪುನರ್ ಪ್ರತಿಷ್ಠಾ ಮತ್ತು ವಾರ್ಷಿಕ ಜಾತ್ರೆಯ ಪ್ರಯುಕ್ತ ಬಾಕುಡ ಸಮಾಜ ಸೇವಾ ಸಮಿತಿ ಮತ್ತು ಹದಿನೆಂಟು ದೇವಸ್ಥಾನಗಳ ವತಿಯಿಂದ ಹೊರೆಕಾಣಿಕೆಯು ಜರುಗಿತು.
ಇತಿಹಾಸ ಪ್ರಸಿದ್ಧ ಕುಂಬಳೆ ಸೀಮೆಯ ಶ್ರೀ ಗೋಪಾಲಕೃಷ್ಣ ದೇವರ ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ಬಾಕುಡ ಸಮಾಜ ಹದಿನೆಂಟು ದೇವಸ್ಥಾನದ ವತಿಯಿಂದ ಹೊರೆಕಾಣಿಕೆ ಸಮರ್ಪಣಾ ಕಾರ್ಯಕ್ರಮ ಶ್ರೀ ವೀರಾಂಜನೇಯ ದೇವಸ್ಥಾನ ಆರಿಕಾಡಿಯಿಂದ ಶೋಭಾಯಾತ್ರೆ ಕುಣಿತ ಭಜನೆಯೊಂದಿಗೆ ಹೊರೆಕಾಣಿಕೆ ದೇವಸ್ಥಾನಕ್ಕೆ ತಲುಪಿತು. ಕಾರ್ಯಕ್ರಮದಲ್ಲಿ ಬಾಕುಡ ಸಮಾಜದ ಹದಿನೆಂಟು ದೇವಸ್ಥಾನದ ಹಿರಿಯ ಪರಿಷತ್ತಿನ ಅಧ್ಯಕ್ಷರು ಮತ್ತು ಇನ್ನಿತರ ಹಿರಿಸ್ಥರು, ಬಾಕುಡ ಸಮಾಜ ಕೇಂದ್ರ ಸಮಿತಿ ಅಧ್ಯಕ್ಷರು ಶ್ರೀಮತಿ ಸುಜಾತ, ಗೌರವ ಅಧ್ಯಕ್ಷರು ವಿಜಯ ಪಂಡಿತ್ ಮಂಗಲ್ಪಾಡಿ, ಕಾರ್ಯದರ್ಶಿ ತುಳಸಿದಾಸ್ ಮಂಜೇಶ್ವರ ಹಾಗೂ ಸಮಾಜ ಬಾಂಧವರು ಉಪಸ್ಥಿತರಿದ್ದರು.
ವಾರಿಜನಯಪತೆ ವಾರಿಜನಾಭನೆ ವಾರಿಜ ಭವಪಿತ ವಾರಿಜ ನೇತ್ರ ವಾರಿಜ ಮಿತ್ರ ಅಪಾರ ಪ್ರಭಾವನ್ ವಾರಿಜ ಜಾಂಡದ ಕಾರಣ ದೊರೆಯೇ ವಾರಯ್ಯ ಬ ಬ ಬ ಬ ಬ ಭಕ್ತಾರ ಪ್ರಿಯ ಶ್ರೀನಿವಾಸರಾಯ ಮಾರ ಜನಕ ಮುಕುತಾರೊಡೆಯ ದೇವಯ್ಯ ಜೀಯ ಬಾರಯ್ಯ ಬಾಬಾ ಬಾ.
ಬಾಕುಡ ಸಮಾಜ ಸೇವಾ ಸಮಿತಿ ಮತ್ತು ಹದಿನೆಂಟು ದೇವಸ್ಥಾನದ ವತಿಯಿಂದ ಬಂದಂತಹ ಹೊರೆಕಾಣಿಕೆ ಕಣಿಪುರ ಶ್ರೀ ಗೋಪಾಲಕೃಷ್ಣ ಕ್ಷೇತ್ರಕ್ಕೆ ಸಮರ್ಪಣೆ ಮಾಡಿದ್ದಾರೆ. ಇದರಲ್ಲಿ ಬಂದಂತಹ ಎಲ್ಲ ಭಗವದ್ಭಕ್ತರಿಗೂ ಕಣಿಪುರ ಶ್ರೀ ಗೋಪಾಲಕೃಷ್ಣ ಹಾಗೂ ಬ್ರಹ್ಮಕಲಶೋತ್ಸವ ಸಮಿತಿಯ ವತಿಯಿಂದ ಧನ್ಯವಾದಗಳು. ಹೊರೆ ಕಾಣಿಕೆಯಲ್ಲಿ ಬಂದಂತಹ ಎಲ್ಲ ಭಗವದ್ಭಕ್ತರು ಕ್ಷೇತ್ರ ದರ್ಶನ ಮಾಡಿ ಗಂಧ ಪ್ರಸಾದ ಸ್ವೀಕರಿಸಿ ದೇವಸ್ಥಾನದ ಎಡಭಾಗಕ್ಕಿರುವ ಅನ್ನಭೂಮಿ ಶ್ರೀ ಭೋಜನ ಶಾಲೆಗೆ ಹೋಗಿ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.